ಇದು ಆಕಸ್ಮಿಕವಲ್ಲ, ಇದು ಕೊಲೆ. ಅಮಾಯಕರನ್ನ ಕೊಲೆ ಮಾಡಿದ್ದಾರೆ. ಮೃತ ಭೂಮಿಕ್ ಸಂಬಂಧಿ ಪೃಥ್ವಿ ಆರೋಪ ಮಾಡಿದ್ದಾರೆ. ಈ ಕೊಲೆಗೆ ಸಿಎಂ, ಹೋಮ್ ಮಿನಿಸ್ಟರ್ ಕಾರಣ. ಇಂಟೆಲಿಜೆನ್ಸ್ ಹೇಳಿದ್ರು ಯಾಕೆ ಕೇಳಿಲ್ಲ? ಸರ್ಕಾರಕ್ಕೆ ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕಿತ್ತು ಅಂತ ಆಕ್ರೋಶ ಹೊರಹಾಕಿದ್ದಾರೆ. ನಿನ್ನೆ ನಡೆದ ಆರ್ಸಿಬಿ ವಿಜಯೋತ್ಸವದಲ್ಲಿ ಭೂಮಿ ಕೂಡ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ನಡೆದಿರುವಂತಹ ಕಾಲ್ತುಳಿತದಲ್ಲಿ ಭೂಮಿ ಕೂಡ ಮೃತಪಟ್ಟಿದ್ದಾರೆ. ಇದೀಗ ಭೂಮಿ ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಫಂಕ್ಷನ್ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ದಾನೆ ಸರ್. ಆ್ಯಂಡ್ ಅಲ್ಲಿ ಆಗಿರೋದು ಆಕ್ಸಿಡೆಂಟ್ ಅಲ್ಲ sir, it is clearly a murder, ಸಾಯಿಸಿದ್ದಾರೆ sir. And ಈ ಈ ಕೊಲೆಗೆ, ಇದು ಸಾವಲ್ಲ ಸರ್, ಇದು ಕೊಲೆ. ಈ ಕೊಲೆಗೆ ರೆಸ್ಪಾನ್ಸಿಬಲ್ ಆಗಿರೋದು ನಮ್ಮ ಚೀಫ್ ಮಿನಿಸ್ಟರು, ನಮ್ಮ ಹೋಮ್ ಮಿನಿಸ್ಟರು. ಅವರಿಗೆ ಚೂರಾದರೂ ನೈತಿಕ ಹೊಣೆಗಾರಿಕೆ ಇದ್ದರೆ ಅವರೇ ಬಂದು ಹೇಳಬೇಕು, ನಾನು ರೆಸ್ಪಾನ್ಸಿಬಲ್ ಇದಕ್ಕೆ, ನನ್ನ ಅಚಾತುರ್ಯದಿಂದ ಹನ್ನೊಂದು ಜನ ಸತ್ರು, ಸಾರಿ, ನಾನು ಈ ಥರ ಮಾಡ್ತೀನಿ, ಏನಾದರೂ ಒಂದು ಹೇಳಬೇಕು ಸರ್.
ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಬೇರೆ ಯಾರೋ ಆರ್ಗನೈಸ್ ಮಾಡಿದ್ರು ಅಂತ ಹೇಳಿದ್ದಾರೆ ಮೊನ್ನೆ.
ಅವರು ನನಗೂ ಇದಕ್ಕೂ ಸರ್ ಹಾಂ ಬೇರೆ ಸರ್, ಯಾರಾದರೂ ಆರ್ಗನೈಸ್ ಮಾಡಲಿ ಸರ್. ಸರ್, ಒಂದು ಯಾವುದೇ ಒಬ್ಬ ಮನುಷ್ಯ ಅವನಿಗೆ ಅವನೇ ಸೂಸೈಡ್ ಮಾಡ್ಕೊಂಡ್ರು it is a criminal offence. ಅವ್ರು ಹೇಳ್ತಾರೆ ಇದು ಅವ್ನು ಮಾಡ್ತಾ ಇರೋ ತಪ್ಪು ಅಂತ. ಇಲ್ಲಿ ಇವನು ಚಿನ್ಮಯಿ ಸ್ಟೇಡಿಯಮ್ಗೆ ಹೋಗಿದ್ದು ತಪ್ಪಾ ಸರ್? ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಹೋಗಿದ್ದು ಇವನು ತಪ್ಪಾ ಸರ್? ಲೀಗಲಿ ಏನು ಸರ್ ತಪ್ಪು ಮಾಡ್ದ ಇವನು? ಲೀಗಲಿ ಯಾರು ಸರ್ ಇದಕ್ಕೆ ರೆಸ್ಪಾನ್ಸಿಬಲ್ಲು? ಭದ್ರತೆ ಕೊಡಬೇಕಾಗಿರೋದು one hundred percent government responsibility sir.
ಅದನ್ನೇ ಹೇಳ್ತಾ ಇರೋದು ಇವರು. ಇದು ಇವತ್ತೇ ಮಾಡೋಕ್ಕೆ ಇದ್ದಿದ್ದ, ಇನ್ನೊಂದು ತಿಂಗಳು ಆಗಿದ್ರು. ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಕೊಹ್ಲಿ ಬೇಲೂರಿಗೆ ಬರ್ತಾರೆ ಅಂದರೆ ಕಪ್ ಗೆಲ್ಲೋದು ಬೇಡ, ಒಂದು ಲಕ್ಷ ಜನ ಸೇರ್ತಾರೆ. ಇವ್ರಿಗೆ ಗೊತ್ತಿರಲಿಲ್ವಾ ಕಪ್ ಗೆದ್ದಿದ್ದಾರೆ, ಕೊಹ್ಲಿ ಇದ್ದಾರೆ. ಒಬ್ಬರು ನಾರ್ಮಲ್ ಇಲ್ಲಿ ಫಿಲ್ಮ್ ಆಕ್ಟರ್ಗಳು ಬಂದರೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಜನ ಸೇರ್ತಾರೆ. ಇದು ಇಡೀ ವರ್ಲ್ಡಿಂದ ಎಲ್ಲ ಆಟಗಾರರಿದ್ದಾರೆ. ಹದಿನೆಂಟು ವರ್ಷ ಆದಮೇಲೆ ಈಗ ಗೆದ್ದಿದ್ದಾರೆ. ಈ ಸಂದರ್ಭದಲ್ಲೂ ಅವರು ಒಂದು ಸೆಕ್ಯೂರಿಟಿ ಮಾಡಿಲ್ಲ, ಒಂದು ಇದು ಮಾಡಿಲ್ಲ, ವ್ಯವಸ್ಥೆ ಮಾಡಿಲ್ಲ. ನಾವು ಮನೆಗಳಿಗೆ ಬೇಕಾದರೆ ಒಂದು ಮದುವೆ ಮಾಡಿದರೆ, ಏನು ಮಾಡಿದರೆ, ಒಂದು ಫಂಕ್ಷನ್ ಮಾಡಿದರೆ ವ್ಯವಸ್ಥೆ ಮಾಡ್ಕೊಳ್ತೀವಿ. ಇದು ಟೋಟಲಿ ಒಂದು ಸಿ ಎಮ್ ಅಂದರೆ ಎಷ್ಟು ಅಧಿಕಾರಿಗಳು ಇರ್ತಾರೆ, ಒಂದು ಜೊತೆ ಒಂದು ನೂರು ಅಧಿಕಾರಿಗಳು ಇರ್ತಾರೆ, ಇಂಟೆಲಿಜೆನ್ಸ್ ಇರ್ತಾರೆ, ಪೊಲೀಸ್ನವ್ರು ಇರ್ತಾರೆ, ಅವರು ಇವರು ಎಲ್ಲರೂ ಇರ್ತಾರೆ, ಆಯಿತಾ? ಹಾಂ, ಟೋಟಲ್ ಫೇಲ್ಯೂರ್ ಇದು.
ಇದು Asianet news network ಪ್ರಸ್ತುತಿ.